ಇಂದು ನಿತ್ಯ ಪರಲೋಕ ಮತ್ತು ನರಕ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ಒಟ್ಟಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ. ಈ ಲೋಕದಲ್ಲಿರುವ ಪ್ರತಿಯೊಬ್ಬರಿಗೂ ಈ ಭೂಮಿಯ ಮೇಲೆ ಕಳೆಯುವ ಸಮಯವು ಅವಕಾಶದ ಸಮಯವಾಗಿರುತ್ತದೆ. ಪರಲೋಕ ಮತ್ತು ನರಕದ ನಡುವಿನ ಅಡ್ಡಹಾದಿಯಲ್ಲಿ ನಾವು ಈ ಭೂಮಿಯಲ್ಲಿ ಮಾಡಿದ್ದಕ್ಕೆ ಅನುಗುಣವಾಗಿ ದೇವರು ನಮಗೆ ಪ್ರತಿಫಲವನ್ನು ನೀಡುತ್ತಾರೆ. ಈ ಭೂಮಿಯ ಮೇಲೆ ಜೀವನ ಕೊನೆಗೊಳ್ಳುತ್ತದೆ ಎಂದು ಅನೇಕ ಜನರು ನಂಬುತ್ತಾರೆ, ಆದರೆ ವಾಸ್ತವದಲ್ಲಿ ಅದು ಒಮ್ಮೆ ಇದು ಮುಗಿದ ನಂತರ ನಾವು ನಮ್ಮ ಮೂಲ ಲೋಕಕ್ಕೆ ಹಿಂತಿರುಗುತ್ತೇವೆ. ನಾವು ಆ ಸ್ಥಳಕ್ಕೆ ಹಿಂತಿರುಗಿದಾಗ ನಾವು ಪರಲೋಕ ಅಥವಾ ನರಕಕ್ಕೆ ಹೋಗುತ್ತೇವೆ. ಹಾಗಾಗಿ ನಾವು ಎಲ್ಲಾ ಜನರಿಗೆ ಈಗ ಪರಲೋಕರಾಜ್ಯವನ್ನು ಆಯ್ಕೆ ಮಾಡುವ ಅವಕಾಶ ಎಂದು ಹೇಳಬೇಕು. ಯೇಸು ಪರಲೋಕರಾಜ್ಯವು ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಹೇಳಿದರು. ಹಾಗಾದರೆ ನಾವು ನರಕದ ವಿಷಯವನ್ನು ಪರಿಗಣಿಸಬೇಕು. ರಕ್ಷಿಸಲ್ಪಟ್ಟವರು ಪರಲೋಕಕ್ಕೆ ಹೋಗುತ್ತಾರೆ, ಆದರೆ ಪಶ್ಚಾತ್ತಾಪ ಪಡದವರು ನರಕದಲ್ಲಿ ನರಳುತ್ತಾರೆ. ದೇವರು ತನ್ನ ಮಕ್ಕಳನ್ನು ಅಂತಹ ಲೋಕದಿಂದ ರಕ್ಷಿಸಿ ತನ್ನನ್ನು ತ್ಯಾಗ ಮಾಡುವ ಮೂಲಕ ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸಿದರೆಂದು ನಾವು ಪರಿಗಣಿಸೋಣ. ತಂದೆ ಮತ್ತು ತಾಯಿ ನಮಗಾಗಿ ಎಷ್ಟು ಪ್ರೀತಿ ಹೊಂದಿದ್ದಾರೆ ಎಂದು ಯೋಚಿಸೋಣ ಹಾಗೂ ತಂದೆ ಮತ್ತು ತಾಯಿಗೆ ಕೃತಜ್ಞತೆ ಮತ್ತು ಮಹಿಮೆಯನ್ನು ಸಲ್ಲಿಸುವ ಮೂಲಕ ಈ ಸಬ್ಬತ್ ದಿನವನ್ನು ಆಶೀರ್ವಾದದ ದಿನವನ್ನಾಗಿ ಮಾಡೋಣ. ಇಬ್ರಿಯರಿಗೆ ಅಧ್ಯಾಯ 9 ವಚನ 27 ನೋಡೋಣ. ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯತೀರ್ಪು ಮನುಷ್ಯರಿಗೆ ಹೇಗೆ ನೇಮಕವಾಗಿದೆಯೋ. ಇದು ದೇವರ ಬದಲಾಗದ ವಾಕ್ಯ. ಎಲ್ಲರೂ ಒಮ್ಮೆ ಸಾಯುತ್ತಾರೆ. ಇದನ್ನು ದೇವರು ಮೊದಲೇ ನಿರ್ಧರಿಸಿದ್ದಾರೆ. ಅದಾದ ನಂತರ ಪರಲೋಕ ಅಥವಾ ನರಕದ ವಿಷಯದ ಕುರಿತು ನ್ಯಾಯತೀರ್ಪು ಆಗುತ್ತದೆ. ನಾವು ಈ ಭೂಮಿಗೆ ಏಕೆ ಬಂದಿದ್ದೇವೆ ಎಂಬುದನ್ನು ಅರ್ಥಮಾಡಿಕೊಳ್ಳಬೇಕು. ನಾವು ಪರಲೋಕದಲ್ಲಿ ಪಾಪ ಮಾಡಿ ಭೂಮಿಗೆ ದೊಬ್ಬಲ್ಪಟ್ಟೆವು ಮತ್ತು ದೇವರು ನಮಗೆ ಪಶ್ಚಾತ್ತಾಪ ಪಡಲು ಒಂದು ಸಣ್ಣ ಅವಧಿಯನ್ನು ನೀಡಿದ್ದಾರೆ.
ಎಷ್ಟಾದರೂ ಇನ್ನೂ ಹೆಚ್ಚಿನ ದುಷ್ಟಕೃತ್ಯಗಳನ್ನು ಮಾಡುವವರು ಇದ್ದಾರೆ ಮತ್ತು ಕೆಲವರು ದೇವರಿಂದ ದೂರವಾಗುತ್ತಾರೆ, ಲೌಕಿಕ ಸಂತೋಷಗಳಲ್ಲಿ ಮುಳುಗುತ್ತಾರೆ. ನಮ್ಮ ದೈಹಿಕ ಜೀವನದ ಅಂತ್ಯದ ನಂತರ ಲೋಕದಲ್ಲಿ ಎಲ್ಲವೂ ಶಾಶ್ವತವಾಗಿದೆ. ಪರಲೋಕವು ಶಾಶ್ವತ ರಾಜ್ಯವಾಗಿದೆ ಮತ್ತು ನರಕವೂ ಸಹ ಶಾಶ್ವತವಾಗಿದೆ. ಹಾಗಾದರೆ ಈ ಎರಡು ಲೋಕಗಳ ನಡುವೆ ನಾವು ಯಾವುದನ್ನು ಆರಿಸಿಕೊಳ್ಳಬೇಕು? ಒಬ್ಬ ವ್ಯಕ್ತಿಯು ಸತ್ತ ನಂತರ ಅವನು ಮಾಡಿದ ಕ್ರಿಯೆಯನ್ನು ಆಧರಿಸಿ ನ್ಯಾಯತೀರ್ಪು ಮಾಡಲಾಗುತ್ತದೆ ಎಂದು ಸತ್ಯವೇದವು ಹೇಳುತ್ತದೆ. ಇಂದಿನ ಶೀರ್ಷಿಕೆ ನಿತ್ಯ ಪರಲೋಕ ಮತ್ತು ನರಕ ಆಗಿರುವುದರಿಂದ ನರಕದ ಕುರಿತಾದ ಒಂದು ದೃಶ್ಯವನ್ನು ನೋಡೋಣ. ಪ್ರಕಟಣೆ ಅಧ್ಯಾಯ 20 ವಚನ 10 ಅನ್ನು ನೋಡೋಣ. ಅಧ್ಯಾಯ 20 ವಚನ 10. ಇದಲ್ಲದೆ ಅವರನ್ನು ಮರುಳುಗೊಳಿಸಿದ ಸೈತಾನನು ಬೆಂಕಿ ಗಂಧಕಗಳುರಿಯುವ ಕೆರೆಯಲ್ಲಿ ದೊಬ್ಬಲ್ಪಟ್ಟನು. ಅಲ್ಲಿ ಮೃಗವೂ ಸುಳ್ಳು ಪ್ರವಾದಿಯೂ ಕೂಡ ಇದ್ದಾರೆ. ಅವರು ಹಗಲಿರುಳು ಯುಗಯುಗಾಂತರಗಳಲ್ಲಿಯೂ ಯಾತನೆಪಡುತ್ತಿರುವರು. ಈ ಭೂಮಿಯಲ್ಲಿ ಪಶ್ಚಾತ್ತಾಪ ಪಡುವ ಅವಕಾಶವನ್ನು ಕಳೆದುಕೊಳ್ಳುವ ಕೆಲವರು ಇದ್ದಾರೆ. ಕೆಲವು ಜನರು ಪರಲೋಕ ಮತ್ತು ನರಕದ ಅಸ್ತಿತ್ವವನ್ನು ನಂಬುವುದಿಲ್ಲ. ಇವು ಅದೃಶ್ಯವಾಗಿರುವುದರಿಂದ ಈ ಲೋಕಗಳು ಅಸ್ತಿತ್ವದಲ್ಲಿಲ್ಲ ಎಂದು ಅವರು ಭಾವಿಸುತ್ತಾರೆ. ಈ ತಾತ್ಕಾಲಿಕ ಮತ್ತು ದೃಶ್ಯ ಲೋಕದಲ್ಲಿ ಅವರು, ನಾನು ಇತರರಿಗಿಂತ ಉನ್ನತ ಸ್ಥಾನಮಾನವನ್ನು ಹೇಗೆ ಪಡೆಯಲು ಸಾಧ್ಯ ಎಂದು ಯೋಚಿಸುತ್ತಾರೆ. ಇದು ಅವರ ಏಕೈಕ ಗುರಿಯಾಗುತ್ತದೆ. ಪರಿಣಾಮವಾಗಿ 60ರಿಂದ 70 ವರ್ಷಗಳು ಕಣ್ಣು ಮಿಟುಕಿಸುವುದರೊಳಗೆ ಕಳೆದು ಹೋಗುತ್ತವೆ. ಅನಂತರ ಅವರು ನ್ಯಾಯತೀರ್ಪಿನ ಸಿಂಹಾಸನದ ಮುಂದೆ ನಿಲ್ಲುವರು. ಅವರು ಪಶ್ಚಾತ್ತಾಪ ಪಡುವ ಬದಲು ಎಲ್ಲಾ ರೀತಿಯ ದಂಗೆಕೋರ ಕೃತ್ಯಗಳಲ್ಲಿ ಭಾಗಿಯಾಗಿದ್ದರೆ ಅವರಿಗೆ ಇನ್ನು ಮುಂದೆ ಪಶ್ಚಾತ್ತಾಪ ಪಡುವ ಅವಕಾಶವಿರುವುದಿಲ್ಲ. ಸಂತೋಷಪಡಿರಿ, ಪರಲೋಕರಾಜ್ಯವು ಸಮೀಪಿಸಿದೆ ಎಂದು ಯೇಸು ಹೇಳುವ ಬದಲು, ಪರಲೋಕರಾಜ್ಯವು ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಒತ್ತಿ ಹೇಳಿದರು. ಅದೇಕೆಂದರೆ ಪ್ರಕಟಣೆ ಅಧ್ಯಾಯ 20ರಲ್ಲಿ ವಿವರಿಸಲಾದ ಲೋಕವು ಅವರನ್ನು ಸಮೀಪಿಸುತ್ತಿದೆ. ಅವರು ಯಾತನೆಯ ಸ್ಥಳವನ್ನು ಪ್ರವೇಶಿಸದಂತೆ ತಡೆಯುವುದು ದೇವರ ಚಿತ್ತವಾಗಿತ್ತು.
ವಚನ 13ಕ್ಕೆ ಹೋಗೋಣ. ಅಧ್ಯಾಯ 20, ವಚನ 13. ಸಮುದ್ರವು ತನ್ನೊಳಗಿದ್ದ ಸತ್ತವರನ್ನು ಒಪ್ಪಿಸಿತು, ಮೃತ್ಯುವು ಪಾತಾಳವು ತಮ್ಮ ವಶದಲ್ಲಿದ್ದ ಸತ್ತವರನ್ನು ಒಪ್ಪಿಸಿದವು. ಅವರಲ್ಲಿ ಪ್ರತಿಯೊಬ್ಬನಿಗೆ ಅವನವನ ಕೃತ್ಯಗಳ ಪ್ರಕಾರ ನ್ಯಾಯತೀರ್ಪಾಯಿತು. ಆಮೇಲೆ ಮೃತ್ಯುವು ಪಾತಾಳವು ಬೆಂಕಿಯ ಕೆರೆಗೆ ದೊಬ್ಬಲ್ಪಟ್ಟವು. ಆ ಬೆಂಕಿಯ ಕೆರೆಯೇ ಎರಡನೆಯ ಮರಣವು. ಯಾವನ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆದದ್ದಾಗಿ ಕಾಣಲಿಲ್ಲವೋ ಅವನು ಬೆಂಕಿಯ ಕೆರೆಗೆ ದೊಬ್ಬಲ್ಪಟ್ಟನು. ಯೇಸು ತೋರಿಸಿದ ಪ್ರಕಟಣೆಯಲ್ಲಿ ಅಪೊಸ್ತಲ ಯೋಹಾನನು ನರಕದ ದೃಶ್ಯವನ್ನು ನೋಡಿದನು.
지옥에 대한 그 광경을 요한은 그대로 지금 보고 기록을 한 것이죠.
ಅಧ್ಯಾಯ 21ಕ್ಕೆ ಹೋಗೋಣ.
21장
ಅಧ್ಯಾಯ 21 ವಚನ 8.
그러나 두려워하는 자들과 믿지 아니하는 자들과 흉악한 자들과 살인자들과 행음자들과 술객들과 우상 숭배자들과 모든 거짓말하는 자들은 불과 유황으로 타는 못에 참여하리니 이것이 둘째 사망이라 하였습니다.
ಆದರೆ ಹೇಡಿಗಳು, ನಂಬಿಕೆಯಿಲ್ಲದವರು, ಅಸಹ್ಯವಾದದ್ದರಲ್ಲಿ ಸೇರಿದವರು, ಕೊಲೆಗಾರರು, ಜಾರರು, ಮಾಟಗಾರರು, ವಿಗ್ರಹಾರಾಧಕರು, ಎಲ್ಲಾ ಸುಳ್ಳುಗಾರರು, ಇವರಿಗೆ ಸಿಕ್ಕುವ ಪಾಲು ಬೆಂಕಿ ಗಂಧಕಗಳುರಿಯುವ ಕೆರೆಯೇ. ಅದು ಎರಡನೆಯ ಮರಣವು ಎಂದು ನನಗೆ ಹೇಳಿದನು.
지옥에 들어가는 사람들의 유형도 설명을 하셨고 거기서 당하는 고난도 잠시 있는 것 아니합니다.
ಯಾರು ನರಕಕ್ಕೆ ಹೋಗುತ್ತಾರೆ ಎಂಬುದನ್ನು ಸಹ ಅವನು ದಾಖಲಿಸಿದ್ದಾನೆ. ಯಾತನೆಯು ತಾತ್ಕಾಲಿಕವಾಗಿರುವುದಿಲ್ಲ ಎಂದು ಸತ್ಯವೇದವು ನಮಗೆ ಹೇಳುತ್ತದೆ.
그 형벌의 그 기간이 세세토록 이르게 될 것이라고 이렇게 성경은 알려주고 있습니다.
ಅವರ ಶಿಕ್ಷೆಯ ಅವಧಿಯು ಶಾಶ್ವತವಾಗಿ ಇರುವುದು. ಅಧ್ಯಾಯ 19 ವಚನ 19ಕ್ಕೆ ಹೋಗೋಣ.
19장 19절로 넘어가겠습니다. 또 내가 보매 그 짐승과 땅의 임금들과 그 군대들이 모여 그 말 탄 자와 그의 군대로 더불어 전쟁을 일으키다가 짐승이 잡히고 그 앞에 이적을 행하던 거짓 선지자도 함께 잡혔으니 이는 짐승의 표를 받고 그의 우상에게 경배하던 자들을 이적으로 미혹하던 자요 이 둘이 산채로 유황 불붙는 못에 던지우고 그 나머지는 말탄 자의 입으로 나오는 검에 죽으며 모든 새가 그 고기를 배불리 우더라 하였습니다.
ತರುವಾಯ ಆ ಮೊದಲನೆಯ ಮೃಗವು ಭೂರಾಜರು ಅವರ ಸೈನ್ಯಗಳವರು ಆ ಕುದುರೆಯ ಮೇಲೆ ಕೂತಿದ್ದವನ ಮೇಲೆಯೂ ಆತನ ಸೈನ್ಯದ ಮೇಲೆಯೂ ಯುದ್ಧ ಮಾಡುವುದಕ್ಕಾಗಿ ಕೂಡಿ ಬಂದಿರುವುದನ್ನು ಕಂಡೆನು. ಆಗ ಮೃಗವು ಸೆರೆಸಿಕ್ಕಿತು. ಇದಲ್ಲದೆ ಮೃಗದ ಮುಂದೆ ಮಹತ್ಕಾರ್ಯಗಳನ್ನು ಮಾಡಿ ಮೃಗದ ಗುರುತು ಹಾಕಿಸಿಕೊಂಡವರನ್ನು ಅದರ ವಿಗ್ರಹಕ್ಕೆ ನಮಸ್ಕರಿಸಿದವರನ್ನು ಮರುಳುಗೊಳಿಸಿದ ಆ ಸುಳ್ಳು ಪ್ರವಾದಿಯು ಅದರ ಜೊತೆಯಲ್ಲಿ ಸೆರೆಸಿಕ್ಕಿದನು. ಇವರಿಬ್ಬರೂ ಜೀವಸಹಿತವಾಗಿ ಗಂಧಕದಿಂದ ಉರಿಯುವ ಬೆಂಕಿಯ ಕೆರೆಯಲ್ಲಿ ಹಾಕಲ್ಪಟ್ಟರು. ಮಿಕ್ಕಾದವರು ಆ ಕುದುರೆಯ ಮೇಲೆ ಕೂತಿದ್ದವನ ಬಾಯಿಂದ ಬಂದ ಕತ್ತಿಯಿಂದ ಹತರಾದರು ಮತ್ತು ಹಕ್ಕಿಗಳೆಲ್ಲ ಅವರ ಮಾಂಸವನ್ನು ಹೊಟ್ಟೆ ತುಂಬಾ ತಿಂದವು.
지옥에 대한 장면들이 요한계시록에도 여러 군데 있습니다.
ಪ್ರಕಟಣೆಯಲ್ಲಿ ನರಕದ ಬಗ್ಗೆ ಅನೇಕ ದೃಶ್ಯಗಳಿವೆ. ಅಧ್ಯಾಯ 14ಕ್ಕೆ ಹೋಗೋಣ.
14장으로 한번 넘어가 보겠습니다. 17의 말씀 보도록 하겠습니다.
ವಚನ 10ನ್ನು ನೋಡೋಣ.
그도 하나님의 진노의 포도주를 마시리니 그 진노의 잔에 섞인 것이 없이 부은 포도주라.
ಅವನು ಸಹ ದೇವರ ಕೋಪವೆಂಬ ಪಾತ್ರೆಯಲ್ಲಿ ಏನೂ ಬೆರೆಸದೆ ಹಾಕಿದ ದೇವರ ರೌದ್ರವೆಂಬ ದ್ರಾಕ್ಷಾರಸವನ್ನು ಕುಡಿಯುವನು. ಪರಿಶುದ್ಧ ದೇವದೂತರ ಮುಂದೆಯೂ ಯಜ್ಞದ ಕುರಿಯಾದಾತನ ಮುಂದೆಯೂ ಬೆಂಕಿಯಿಂದಲೂ ಗಂಧಕದಿಂದಲೂ ಯಾತನೆಪಡುವನು.
거룩한 천사들 앞과 어린 양 앞에서 불과 유황으로 고난을 받으리니 그 고난의 연기가 세세토록 올라가리로다.
ಅಂಥವರ ಯಾತನೆಯ ಹೊಗೆಯು ಯುಗಯುಗಾಂತರಗಳಲ್ಲಿಯೂ ಏರುತ್ತಾ ಹೋಗುತ್ತದೆ. ಮೃಗಕ್ಕೆ ಮತ್ತು ಅದರ ವಿಗ್ರಹಕ್ಕೆ ನಮಸ್ಕಾರ ಮಾಡುವವರು, ಅದರ ಹೆಸರನ್ನು ಸೂಚಿಸುವ ಗುರುತನ್ನು ಹಾಕಿಸಿಕೊಂಡಿರುವವರೆಲ್ಲರೂ ಹಗಲಿರುಳು ಉಪಶಮನವಿಲ್ಲದೆ ಯಾತನೆ ಪಡುವರು ಎಂದು ಮಹಾಶಬ್ದದಿಂದ ಹೇಳಿದನು.
짐승과 그의 우상에게 경배하고 그 이름에 표를 받는 자는 누구든지 밤낮 쉼을 얻지 못하리라 하였습니다.
ಬೆಂಕಿಯ ಕೆರೆಯಲ್ಲಿ ಸದಾಕಾಲ ಯಾತನೆ ಅನುಭವಿಸುವವರ ದೃಶ್ಯಗಳನ್ನು ಯೇಸು ಕ್ರಿಸ್ತ ಅಪೊಸ್ತಲ ಯೋಹಾನನಿಗೆ ತೋರಿಸಿದರು.
이처럼 사도 요한에게 예수 그리스도께서 세세토록 유황불에서 고난당하는 장면들을 보여주셨던 것입니다. 그리고 예수 그리스도께서 2000년 전 이 땅에 오셔서 초대교회 모든 성도들에게 가르침을 주신 내용 속에서도 지옥에는 가서는 아니 된다는 교훈을 주신 장면들이 있었죠.
ಇದಲ್ಲದೆ 2000 ವರ್ಷಗಳ ಹಿಂದೆ ಯೇಸು ಕ್ರಿಸ್ತನು ಈ ಭೂಮಿಗೆ ಬಂದು ಆದಿ ಸಭೆಯ ದೇವಜನರಿಗೆ ಕಲಿಸಿದಾಗ ಅವರು ಎಂದಿಗೂ ನರಕಕ್ಕೆ ಹೋಗಬಾರದು ಎಂದು ಹೇಳಿದರು. ಮತ್ತಾಯನು ಸುವಾರ್ತೆಯನ್ನು ನೋಡೋಣ.
마태복음 한번 살펴보도록 합시다. 25장 40절의 말씀 보시면
ಅಧ್ಯಾಯ 25 ವಚನ 40. ಅದಕ್ಕೆ ಅರಸನು, ಈ ನನ್ನ ಸಹೋದರರಲ್ಲಿ ಕೇವಲ ಅಲ್ಪನಾದವನೊಬ್ಬನಿಗೆ ಏನೇನು ಮಾಡಿದಿರೋ ಅದನ್ನು ನನಗೂ ಮಾಡಿದ ಹಾಗಾಯಿತು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅನ್ನುವನು.
임금이 대답하여 가로되 내가 진실로 너희에게 이르노니 너희가 여기 내 형제 중에 지극히 작은 자 하나에게 한 것이 곧 내게 한 것이니라 하시고 또 왼편에 있는 자들에게 이르시되 저주를 받은 자들아 나를 떠나 마귀와 그 사자들을 위하여 예비된 영영한 불에 들어가라.
ಆಮೇಲೆ ಆತನು ಎಡಗಡೆಯಲ್ಲಿರುವವರಿಗೆ, ಶಾಪಗ್ರಸ್ತರೇ, ನನ್ನನ್ನು ಬಿಟ್ಟು ಪಿಶಾಚನಿಗೂ ಅವನ ದೂತರಿಗೂ ಸಿದ್ಧಮಾಡಿರುವ ನಿತ್ಯ ಬೆಂಕಿಯೊಳಕ್ಕೆ ಹೋಗಿರಿ. ನಾನು ಹಸಿದಿದ್ದೆನು, ನೀವು ನನಗೆ ಊಟಕ್ಕೆ ಕೊಡಲಿಲ್ಲ.
내가 주릴 때 너희가 먹을 걸 주지 아니하였고 목마를 때 마시오게 하지 아니하였고 나그네 되었을 때 영접지 아니하였고 벗었을 때 옷 입히지 아니하였고 병들었을 때와 옥에 갇혔을 때 돌아보지 아니하였느니라 하시니 저희도 대답하여 가로되 주여 우리가 어느 때 주의 주리신 것이나 목마르신 것이나 나그네 되신 것이나 벗으신 것이나 병드신 것이나 옥에 갇히신 것을 보고 동냥치 아니하더이까.
ನಾನು ಬಾಯಾರಿದ್ದೆನು, ನೀವು ನನಗೆ ಕುಡಿಯುವುದಕ್ಕೆ ಕೊಡಲಿಲ್ಲ. ಪರದೇಶಿಯಾಗಿದ್ದೆನು, ನೀವು ನನ್ನನ್ನು ಸೇರಿಸಿಕೊಳ್ಳಲಿಲ್ಲ. ಬಟ್ಟೆಯಿಲ್ಲದವನಾಗಿದ್ದೆನು, ನೀವು ನನಗೆ ಉಡುವುದಕ್ಕೆ ಕೊಡಲಿಲ್ಲ. ರೋಗದಲ್ಲಿ ಬಿದ್ದಿದ್ದೆನು, ಸೆರೆಮನೆಯಲ್ಲಿದ್ದೆನು, ನೀವು ನನ್ನನ್ನು ಆರೈಕೆ ಮಾಡುವುದಕ್ಕೆ ಬರಲಿಲ್ಲವೆಂದು ಹೇಳುವನು. ಅದಕ್ಕೆ ಅವರು ಸಹ, ಸ್ವಾಮೀ, ಯಾವಾಗ ನೀನು ಹಸಿದದ್ದನ್ನು, ನೀನು ಬಾಯಾರಿದ್ದನ್ನು, ನೀನು ಪರದೇಶಿಯಾದದ್ದನ್ನು, ಬಟ್ಟೆಯಿಲ್ಲದವನಾಗಿದ್ದದ್ದನ್ನು, ರೋಗದಲ್ಲಿ ಬಿದ್ದದ್ದನ್ನು, ಸೆರೆಮನೆಯಲ್ಲಿದ್ದದ್ದನ್ನು ಕಂಡು ನಿನಗೆ ಉಪಚಾರ ಮಾಡದೆ ಹೋದೆವು ಅನ್ನುವರು.
이에 임금이 대답하여 가라사대 내가 진실로 너희에게 이르노니 이 지극히 작은 자 하나에게 하지 아니하는 것이 곧 내게 하지 아니한 것이니라 하시니 저희는 영벌에 의인들은 영생에 들어가리라 하시니라 했습니다.
ಆಗ ಆತನು, ನೀವು ಈ ಕೇವಲ ಅಲ್ಪವಾದವರಲ್ಲಿ ಒಬ್ಬನಿಗೆ ಏನೇನು ಮಾಡದೆ ಹೋದಿರೋ ಅದನ್ನು ನನಗೂ ಮಾಡದೆ ಹೋದಹಾಗಾಯಿತು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅನ್ನುವನು. ಮತ್ತು ಇವರು ನಿತ್ಯಶಿಕ್ಷೆಗೂ ನೀತಿವಂತರು ನಿತ್ಯಜೀವಕ್ಕೂ ಹೋಗುವರು.
자, 여기에도 지금 예수님께서 제자들에게 비유를 통해서 지옥에 대한 문제를 언급해 놓으셨습니다.
ಇಲ್ಲಿ ಯೇಸು ತನ್ನ ಶಿಷ್ಯರಿಗೆ ಒಂದು ಸಾಮ್ಯದ ಮೂಲಕ ನರಕದ ವಿಷಯವನ್ನು ಉಲ್ಲೇಖಿಸಿದರು. ಇದನ್ನು ಅಧ್ಯಾಯ 23ರಲ್ಲಿ ದೃಢಪಡಿಸಿಕೊಳ್ಳೋಣ.
23장에서도 한번 확인해 보겠습니다.
ಮತ್ತಾಯನು ಅಧ್ಯಾಯ 23 ವಚನ 32.
마태복음 23장 32절입니다.
ಒಳ್ಳೆದು, ನೀವು ನಿಮ್ಮ ಹಿರಿಯರ ಪಾಪದ ಅಳತೆಯನ್ನು ಪೂರ್ತಿ ಮಾಡಿರಿ.
너희가 너희 조상의 양을 채우라. 뱀들아 독사의 새끼들아, 너희는 어떻게 지옥의 판결을 피하겠느냐고 했습니다.
ಹಾವುಗಳೇ, ಸರ್ಪಜಾತಿಯವರೇ, ನರಕದಂಡನೆಗೆ ಹೇಗೆ ತಪ್ಪಿಸಿಕೊಂಡಿರಿ?
이 당시 종교 지도자들이라고 하는 바리새인 서기관 또 유대인 새 언약의 진리의 도에 대해서 반하는 그 무리들을 가리켜서 예수님께서는 뱀들이라고 이렇게 표현을 해요.
ಆ ಕಾಲದ ಧಾರ್ಮಿಕ ಮುಖಂಡರಾದ ಫರಿಸಾಯರು, ಅಧಿಕಾರಿಗಳು ಮತ್ತು ಯೆಹೂದ್ಯರು ಹೊಸ ಒಡಂಬಡಿಕೆಯ ಸತ್ಯವನ್ನು ವಿರೋಧಿಸಿದರು. ಯೇಸು ಅವರನ್ನು ಸರ್ಪಜಾತಿಯವರೇ ಎಂದು ಕರೆದರು ಮತ್ತು ಅವರು ನರಕದ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುವುದಿಲ್ಲ ಎಂದು ಪ್ರಕಟಿಸಿದರು.
지옥의 판결을 피할 수 없다. 이렇게 또 지옥에 대한 문제를 언급해 놓으셨습니다. 마태복음 18장으로 또 넘어가 보겠습니다.
ಮತ್ತಾಯನು ಅಧ್ಯಾಯ 18ಕ್ಕೆ ಹೋಗೋಣ. ಅಧ್ಯಾಯ 18 ವಚನ 5 ನೋಡೋಣ.
18장 5절의 말씀 보시면 또 누구든지 내 이름으로 이런 어린아이 하나를 영접하면 곧 나를 영접함이니 누구든지 나를 믿는 이 소자 중에 하나를 실족케 하면 차라리 연자매 돌을 그 목에 달리우고 깊은 바다에 빠뜨리우는 것이 나으니라.
ಇದಲ್ಲದೆ ಯಾವನಾದರೂ ನನ್ನ ಹೆಸರಿನಲ್ಲಿ ಇಂಥ ಒಂದು ಚಿಕ್ಕ ಮಗುವನ್ನು ಸೇರಿಸಿಕೊಂಡರೆ ನನ್ನನ್ನು ಸೇರಿಸಿಕೊಂಡ ಹಾಗಾಯಿತು. ಆದರೆ ನನ್ನಲ್ಲಿ ನಂಬಿಕೆಯಿಡುವ ಈ ಚಿಕ್ಕವರಲ್ಲಿ ಒಬ್ಬನಿಗೆ ಯಾವನಾದರೂ ಅಡ್ಡಿಯಾದರೆ ಅಂಥವನ ಕೊರಳಿಗೆ ಬೀಸುವ ಕಲ್ಲು ಕಟ್ಟಿ ಅವನನ್ನು ಆಳವಾದ ಸಮುದ್ರದಲ್ಲಿ ಮುಳುಗಿಸಿಬಿಡುವುದು ಅವನಿಗೆ ಹಿತವಾಗುವುದು.
실족해 하는 일들이 있음을 인하여 세상에 화가 있도다.
ತೊಡಕುಗಳು ಬರುವುದರಿಂದ ಲೋಕಕ್ಕೆ ಎಷ್ಟೋ ಕೆಡು. ತೊಡಕುಗಳು ಹೇಗಾದರೂ ಬರುವವು.
실족해 하는 일이 없을 수는 없으나 실족해 하는 그 사람에게는 화가 있도다.
ಆದಾಗ್ಯೂ ಯಾವ ಮನುಷ್ಯನಿಂದ ತೊಡಕು ಬರುತ್ತದೋ ಅವನ ಗತಿಯನ್ನು ಏನು ಹೇಳಲಿ?
만일 네 손이나 네 발이 너를 범죄케 하면 찍어버리라.
ಹಾಗಾದರೆ ನಿನ್ನ ಕೈಯಾಗಲಿ ನಿನ್ನ ಕಾಲಾಗಲಿ ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕಡಿದು ಬಿಸಾಟುಬಿಡು.
불구자로 절뚝발이로 영생에 들어가는 것이 두 손과 두 발을 가지고 영원한 지옥불에 던지우는 것보다 나으니라.
ಎರಡು ಕೆ ಎರಡು ಕಾಲು ಉಳ್ಳವನಾಗಿದ್ದು ನಿತ್ಯವಾಗಿರುವ ಬೆಂಕಿಯಲ್ಲಿ ಹಾಕಿಸಿಕೊಳ್ಳುವುದಕ್ಕಿಂತ ಕೆ ಕಾಲು ಕಳಕೊಂಡವನಾಗಿ ಜೀವದಲ್ಲಿ ಸೇರುವುದು ನಿನಗೆ ಉತ್ತಮ.
만일 네 눈이 너를 범죄케 하거든 베어버리라.
ನಿನ್ನ ಕಣ್ಣು ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕಿತ್ತು ಬಿಸಾಟುಬಿಡು.
한 눈으로 영생에 들어가는 것이 두 눈을 가지고 지옥불에 던지우는 것보다 나으니라.
ಎರಡು ಕಣ್ಣುಳ್ಳವನಾಗಿದ್ದು ಅಗ್ನಿ ನರಕದಲ್ಲಿ ಹಾಕಿಸಿಕೊಳ್ಳುವುದಕ್ಕಿಂತ ಒಂದೇ ಕಣ್ಣುಳ್ಳವನಾಗಿದ್ದು ಜೀವದಲ್ಲಿ ಸೇರುವುದು ನಿನಗೆ ಉತ್ತಮ.
삼가 이 소야 중 하나도 업신여기지 말라.
ಈ ಚಿಕ್ಕವರಲ್ಲಿ ಒಬ್ಬನನ್ನಾದರೂ ತಾತ್ಸಾರ ಮಾಡಬಾರದು.
너희에게 말하노니 저희 천사들이 하늘에서 하늘에 계신 내 아버지의 얼굴을 항상 배움하니라 하였습니다.
ನೋಡಿರಿ, ಪರಲೋಕದಲ್ಲಿ ಅವರ ದೂತರು ಪರಲೋಕದಲ್ಲಿರುವ ನನ್ನ ತಂದೆಯ ಮುಖವನ್ನು ಯಾವಾಗಲೂ ನೋಡುತ್ತಲಿದ್ದಾರೆ ಎಂದು ನಿಮಗೆ ಹೇಳುತ್ತೇನೆ.
여기도 예수님께서 지옥에 대해서는 범죄한 그 부위를 없애고라도 천국에 가야지 지옥에는 결단코 들어가서는 아니 된다는 사실을 이처럼 계속 언급하고 계십니다.
ಇಲ್ಲಿ ಯೇಸು ನರಕಕ್ಕೆ ದೊಬ್ಬಲ್ಪಡುವುದಕ್ಕಿಂತ ಪಾಪಕ್ಕೆ ಕಾರಣವಾದ ದೇಹದ ಒಂದು ಭಾಗವಿಲ್ಲದೆ ಪರಲೋಕವನ್ನು ಪ್ರವೇಶಿಸುವುದು ಉತ್ತಮ ಎಂದು ಒತ್ತಿ ಹೇಳುತ್ತಾರೆ.
마태복음 우리 13장의 장면도 한번 보도록 하겠습니다.
ನಾವು ಮತ್ತಾಯನು ಅಧ್ಯಾಯ 13ನ್ನು ನೋಡೋಣ.
자, 어떤 사람들이 그럼 지옥에 들어갈까?
ಯಾವ ರೀತಿಯ ಜನರು ನರಕಕ್ಕೆ ಹೋಗುತ್ತಾರೆ?
여러 유형들이 많이 있겠습니다만 예수님께서 가르침 주신 장면들을 한번 확인해 보겠습니다.
ನರಕವನ್ನು ಪ್ರವೇಶಿಸುವ ಅನೇಕ ಜನರಿದ್ದಾರೆ, ಆದರೆ ಯೇಸುವಿನ ಬೋಧನೆಗಳನ್ನು ನೋಡೋಣ.
13장 41절의 말씀 보도록
ಅಧ್ಯಾಯ 13 ವಚನ 41 ನೋಡೋಣ. ಅಧ್ಯಾಯ 13 ವಚನ 41.
13장 41절의 말씀 보시면 인자가 그 천사들을 보내리니 저희가 그 나라에서 모든 넘어지게 하는 것과 또 불법을 행하는 자들을 거두어내어 풀무불에 던져 넣으리니 거기서 울며 이를 갈음이 있으리라.
ಮನುಷ್ಯಕುಮಾರನು ತನ್ನ ದೂತರನ್ನು ಕಳುಹಿಸುವನು, ಅವರು ಆತನ ರಾಜ್ಯದೊಳಗಿಂದ ಎಲ್ಲಾ ಕಂಟಕರನ್ನು ಅಧರ್ಮಿಗಳನ್ನು ಕೂಡಿಸಿ ಬೆಂಕಿ ಕೊಂಡದಲ್ಲಿ ಹಾಕುವರು, ಅಲ್ಲಿ ಗೋಳಾಟವೂ ಕಟಕಟನೆ ಹಲ್ಲುಕಡಿಯೋಣವೂ ಇರುವವು.
그때 의인들은 자기 아버지 나라에서 해와 같이 빛나리라.
ಆಗ ನೀತಿವಂತರು ತಮ್ಮ ತಂದೆಯ ರಾಜ್ಯದಲ್ಲಿ ಸೂರ್ಯನಂತೆ ಪ್ರಕಾಶಿಸುವರು.
귀 있는 자들은 들으라 했습니다.
ಕಿವಿಯುಳ್ಳವನು ಕೇಳಲಿ ಅಂದನು.
불법을 행하는 사람들이 가는 곳이 결국 어디라고요?
ಕೆಟ್ಟದ್ದನ್ನು ಮಾಡುವವರು ಎಲ್ಲಿಗೆ ಹೋಗುತ್ತಾರೆ?
영원한 지옥이라는 사실을 예수님의 가르침과 그 교훈을 통해서 확인할 수 있는 그러한 대목이 되겠습니다.
ಯೇಸುವಿನ ಬೋಧನೆಗಳ ಮೂಲಕ ಕೆಟ್ಟದ್ದನ್ನು ಮಾಡುವವರು ನಿತ್ಯ ನರಕಕ್ಕೆ ಹೋಗುತ್ತಾರೆ ಎಂದು ನಾವು ದೃಢಪಡಿಸಿಕೊಳ್ಳಬಹುದು.
마가복음 9장에서 언급 주신 지옥에 대한 장면도 확인해 보겠습니다.
ಮಾರ್ಕನು ಅಧ್ಯಾಯ 9ರಲ್ಲಿ ನರಕದ ಕುರಿತಾದ ದೃಶ್ಯವನ್ನು ಸಹ ಪರಿಶೀಲಿಸೋಣ. ಮಾರ್ಕನು ಅಧ್ಯಾಯ 9 ವಚನ 41.
마가복음 9장 41절.
ನೀವು ಕ್ರಿಸ್ತನವರೆಂದು ನಿಮಗೆ ಯಾವನಾದರೂ ಒಂದು ತಂಬಿಗೆ ನೀರನ್ನು ಕುಡಿಯುವುದಕ್ಕೆ ಕೊಟ್ಟರೆ ಬರತಕ್ಕ ಪ್ರತಿಫಲವು ಅವನಿಗೆ ತಪ್ಪುವುದೇ ಇಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ.
누구든지 너희를 그리스도에게 속한 자라 하여 물 한 그릇을 주며 내가 진실로 너희에게 이르노니 저는 결단코 상을 잃지 아니하리라. 또 누구든지 나를 믿는 이 소야 중 하나를 실족케 하면 차라리 연자의 뿔을 그 목에 달리우고 바다에 던지움이 나으니라.
ಮತ್ತು ನಂಬುವ ಈ ಚಿಕ್ಕವರಲ್ಲಿ ಒಬ್ಬನಿಗೆ ಯಾವನಾದರೂ ಅಡ್ಡಿಯಾದರೆ ಅಂಥವನ ಕೊರಳಿಗೆ ಬೀಸುವ ಕಲ್ಲು ಕಟ್ಟಿ ಅವನನ್ನು ಸಮುದ್ರದಲ್ಲಿ ಹಾಕಿದರೂ ಅವನಿಗೆ ಲೇಸು. ಇದಲ್ಲದೆ ನಿನ್ನ ಕೈ ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕತ್ತರಿಸಿಬಿಡು.
만일 네 손이 너를 범죄케 하거든 찍어버리라.
ಎರಡು ಕೈಯುಳ್ಳವನಾಗಿದ್ದು ಆರದ ಬೆಂಕಿಯಾಗಿರುವ ನರಕದಲ್ಲಿ ಬೀಳುವುದಕ್ಕಿಂತ ಕೈಕಳಕೊಂಡವನಾಗಿ ಜೀವದಲ್ಲಿ ಸೇರುವುದು ನಿನಗೆ ಉತ್ತಮ.
불구자로 영생에 들어가는 것이 두 손을 가지고 지옥 꺼지지 않는 불에 들어가는 것보다 나으니라.
ಮತ್ತು ನಿನ್ನ ಕಾಲು ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕಡಿದುಬಿಡು.
만일 네 발이 너를 범죄케 하거든 찍어버리라.
ಎರಡು ಕಾಲುಳ್ಳವನಾಗಿದ್ದು ನರಕದಲ್ಲಿ ಹಾಕಿಸಿಕೊಳ್ಳುವುದಕ್ಕಿಂತ ಕಾಲು ಕಳಕೊಂಡವನಾಗಿ ಜೀವದಲ್ಲಿ ಸೇರುವುದು ನಿನಗೆ ಉತ್ತಮ.
절뚝발이로 영생에 들어가는 것이 두 발을 가지고 지옥에 던지우는 것보다 나으니라.
ನಿನ್ನ ಕಣ್ಣು ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕಿತ್ತು ಬಿಸಾಡು.
만일 네 눈이 너를 범죄케 하거든 빼어버리라.
ಎರಡು ಕಣ್ಣುಳ್ಳವನಾಗಿದ್ದು ನರಕದಲ್ಲಿ ಹಾಕಿಸಿಕೊಳ್ಳುವುದಕ್ಕಿಂತ ಒಂದೇ ಕಣ್ಣುಳ್ಳವನಾಗಿದ್ದು ದೇವರ ರಾಜ್ಯದಲ್ಲಿ ಸೇರುವುದು ನಿನಗೆ ಉತ್ತಮ.
한 눈으로 하나님의 나라에 들어가는 것이 두 눈을 가지고 지옥에 던지는 것보다 나으니라.
ನರಕದಲ್ಲಿ ಅವರನ್ನು ಕಡಿಯುವ ಹುಳ ಸಾಯುವುದಿಲ್ಲ, ಬೆಂಕಿ ಆರುವುದಿಲ್ಲ.
거기는 구더기도 죽지 않고 불도 꺼지지 아니하느니라.
ಪ್ರತಿಯೊಬ್ಬನಿಗೂ ಬೆಂಕಿಯೆಂಬ ಉಪ್ಪಿನ ಹದವು ಕೊಡಲ್ಪಡಬೇಕು.
사람마다 불로서 소금치도 됨을 받으리라. 예수님의 마태복음의 말씀이나 마가복음의 지옥이라는 이 장소가 분명히 있기 때문에 지옥에는 절대 가지 말라는 이와 같은 그 내용을 신신당부를 하고 있습니다.
ಆದ ಕಾರಣ ಮತ್ತಾಯನು ಮತ್ತು ಮಾರ್ಕನ ಸುವಾರ್ತೆಯಲ್ಲಿ ಯೇಸುವಿನ ಬೋಧನೆಗಳು ನರಕ ಅಸ್ತಿತ್ವದಲ್ಲಿದೆ ಮತ್ತು ನಾವು ಎಂದಿಗೂ ನರಕಕ್ಕೆ ಹೋಗಬಾರದು ಎಂದು ಹೇಳುತ್ತವೆ.
그래서 결정적으로 누가복음에 와서는 이 지옥의 그 고통에 대해서 언급해 주셨죠.
ಈ ಕಾರಣದಿಂದಲೇ ಲೂಕನ ಸುವಾರ್ತೆಯಲ್ಲಿ ಯೇಸು ನರಕದಲ್ಲಿರುವ ಯಾತನೆಯ ಬಗ್ಗೆ ಉಲ್ಲೇಖಿಸಿದ್ದಾರೆ.
누가복음 16장 봅시다.
ಲೂಕನು ಅಧ್ಯಾಯ 16 ತೆಗೆಯೋಣ. ಇಂದು ನಾನು ಯೇಸು ನೇರವಾಗಿ ಹೇಳಿದ ಮಾತುಗಳನ್ನು ಸತ್ಯವೇದದಿಂದ ಓದುತ್ತಿದ್ದೇನೆ.
예수님께서 전부 직접 하시는 말씀을 제가 오늘 성경을 찾아서 읽어드리고 있는 것입니다.
ಅಧ್ಯಾಯ 16 ವಚನ 19.
16장 19절입니다.
ಐಶ್ವರ್ಯವಂತನಾದ ಒಬ್ಬ ಮನುಷ್ಯನಿದ್ದನು. ಅವನು ಸಕಲಾತಿ ನಯವಾದ ನಾರುಮಡಿ ಮುಂತಾದ ವಸ್ತ್ರಗಳನ್ನು ಧರಿಸಿಕೊಂಡು ಪ್ರತಿದಿನವೂ ವೈಭವದೊಡನೆ ಸುಖಸಂತೋಷಪಡುತ್ತಿದ್ದನು.
한 부자가 있어 자색 옷과 고운 베옷을 입고 날마다 호화로이 연락하는데 나사로라 이름한 한 거지가 헌데를 앓으니 그 부자의 대문에 누워 부자의 상에서 떨어지는 것으로 배불리려 하며 심지어 개들이 와서 그 헌데를 핥더라.
ಅವನ ಮನೆ ಬಾಗಿಲಲ್ಲಿ ಲಾಜರನೆಂಬ ಒಬ್ಬ ಭಿಕ್ಷೆಗಾರನು ಬಿದ್ದುಕೊಂಡಿದ್ದನು. ಇವನು ಮೈತುಂಬಾ ಹುಣ್ಣೆದ್ದವನು. ಐಶ್ವರ್ಯವಂತನ ಮೇಜಿನಿಂದ ಬಿದ್ದ ಎಂಜಲನ್ನು ತಿಂದು ಹಸಿವು ತೀರಿಸಿಕೊಳ್ಳಬೇಕೆಂದಿದ್ದನು. ಇಷ್ಟು ಮಾತ್ರವಲ್ಲದೆ ನಾಯಿಗಳೂ ಸಹ ಬಂದು ಅವನ ಹುಣ್ಣುಗಳನ್ನು ನೆಕ್ಕುವವು.
이런 비참한, 정말 보면 참 참혹하다고 할 생활을 살았던 그 나사로, 이 땅에서의 그 삶이 이제 끝나고 영의 삶으로 이제 넘어갔습니다.
ಲಾಜರನು ಒಂದು ದುಃಖಕರ ಜೀವನವನ್ನು ನಡೆಸಿದನು. ಭೂಮಿಯ ಮೇಲಿನ ತನ್ನ ಜೀವನದ ನಂತರ ಅವನು ಆಧ್ಯಾತ್ಮಿಕ ಜೀವನಕ್ಕೆ ಹೋದನು. ಹಾದು ಹೋಗುವುದು ಎಂದರೆ ದೈಹಿಕ ಮರಣವಾಗಿದೆ.
넘어간다는 것은 결국 육신의 죽음을 의미하죠.
ವಚನ 22 ನೋಡೋಣ.
22절에 보면 이에 그 거지가 죽어 천사들에게 받들려 아브라함의 품에 들어가고 부자도 죽어 장사되고 죽음 이후에는 심판이 있다고 하지 않습니까?
ಹೀಗಿರುವಲ್ಲಿ ಸ್ವಲ್ಪ ಕಾಲದ ಮೇಲೆ ಆ ಭಿಕ್ಷೆಗಾರನು ಸತ್ತನು. ದೇವದೂತರು ಅವನನ್ನು ತೆಗೆದುಕೊಂಡು ಹೋಗಿ ಅಬ್ರಹಾಮನ ಎದೆಗೆ ಒರಗಿಸಿದರು. ಆ ಐಶ್ವರ್ಯವಂತನು ಸಹ ಸತ್ತನು. ಅವನಿಗೆ ಉತ್ತರಕ್ರಿಯೆಗಳು ಆದವು. ಮರಣದ ನಂತರ ನ್ಯಾಯತೀರ್ಪು ಬರುತ್ತದೆ ಎಂದು ಹೇಳುವುದಿಲ್ಲವೇ?
부자가 판결을 받아서 어떤 곳으로 갔는지 한번 보도록 합시다.
ನ್ಯಾಯತೀರ್ಪಿನ ನಂತರ ಆ ಐಶ್ವರ್ಯವಂತನು ಎಲ್ಲಿಗೆ ಹೋದನು ಎಂದು ನೋಡೋಣ.
23절에
ವಚನ 23.
저가 음부에서 고통 중에 눈을 들어 멀리 아브라함과 그의 품에 있는 나사로를 보고 불러 가로되 아버지 아브라함이여, 나를 긍휼히 여기사 나사로를 보내어 그 손가락 끝에 물을 찍어 내 혀를 서늘하게 하소서.
ಅವನು ಪಾತಾಳದೊಳಗೆ ಯಾತನೆ ಪಡುತ್ತಾ ಇರುವಲ್ಲಿ ಕಣ್ಣೆತ್ತಿ ದೂರದಿಂದ ಅಬ್ರಹಾಮನನ್ನು ಇವನ ಎದೆಗೆ ಒರಗಿಕೊಂಡಿದ್ದ ಲಾಜರನನ್ನು ನೋಡಿ, ತಂದೆಯೇ ಅಬ್ರಹಾಮನೇ, ನನ್ನ ಮೇಲೆ ದಯವಿಟ್ಟು ಲಾಜರನನ್ನು ಕಳುಹಿಸು. ಅವನು ತನ್ನ ತುದಿಬೆರಳನ್ನು ನೀರಿನಲ್ಲಿ ಅದ್ದಿ ನನ್ನ ನಾಲಿಗೆಯನ್ನು ತಣ್ಣಗೆ ಮಾಡಲಿ, ಈ ಉರಿಯಲ್ಲಿ ಸಂಕಟಪಡುತ್ತೇನೆ ಎಂದು ಕೂಗಿ ಹೇಳಿದನು.
내가 이 불꽃 가운데 고민하나이다.
ಆದರೆ ಅಬ್ರಹಾಮನು, ಕಂದ, ನೀನು ಆಶಿಸಿದ ಸುಖವನ್ನು ನಿನ್ನ ಜೀವಮಾನದಲ್ಲಿ ಹೊಂದಿದಿ, ಹಾಗೆಯೇ ಲಾಜರನು ಕಷ್ಟವನ್ನು ಹೊಂದಿದನು ಎಂಬುದನ್ನು ನೆನಪಿಗೆ ತಂದುಕೋ.
아브라함이 가로되 얘, 너는 살았을 때 네 좋은 것을 받았고 나사로는 고난을 받았으니 이것을 기억하라.
ಈಗಲಾದರೂ ಇಲ್ಲಿ ಇವನಿಗೆ ಸಮಾಧಾನ, ಆದರೆ ನಿನಗೆ ಸಂಕಟ.
이제 저는 여기서 위로를 받고 너는 고민을 받느니라.
ಇದು ಮಾತ್ರವಲ್ಲದೆ ನಮಗೂ ನಿಮಗೂ ನಡುವೆ ದೊಡ್ಡದೊಂದು ಡೊಂಗರ ಸ್ಥಾಪಿಸಿಯದೆ. ಆದ ಕಾರಣ ಈ ಕಡೆಯಿಂದ ನಿಮ್ಮ ಬಳಿಗೆ ಹೋಗಬೇಕೆಂದಿರುವವರು ಹೋಗಲಾರರು ಮತ್ತು ಆ ಕಡೆಯಿಂದ ನಮ್ಮ ಬಳಿಗೆ ಯಾರೂ ದಾಟುವುದಕ್ಕಾಗದು ಅಂದನು.
이뿐 아니라 너희와 우리 사이에 큰 구렁이 있겠고 여기서 너희에게 건너가고자 하되 할 수 없고 거기서 우리에게 건너올 수도 없게 하였느니라.
ಆಗ ಅವನು, ಅಪ್ಪ, ಹಾಗಾದರೆ ಲಾಜರನನ್ನು ನನ್ನ ತಂದೆಯ ಮನೆಗೆ ಕಳುಹಿಸಬೇಕೆಂದು ನಿನ್ನನ್ನು ಬೇಡಿಕೊಳ್ಳುತ್ತೇನೆ.
가로되 그러면 구하노니 아버지여, 나사로를 내 아버지 집에 보내소서.
ನನಗೆ 5 ಮಂದಿ ಅಣ್ಣತಮ್ಮಂದಿರಿದ್ದಾರೆ, ಅವರು ಸಹ ಈ ಯಾತನೆಯ ಸ್ಥಳಕ್ಕೆ ಬಂದಾರು, ಬಾರದಂತೆ ಅವನು ತಾನು ಕಂಡದ್ದನ್ನು ಅವರಿಗೆ ಚೆನ್ನಾಗಿ ಹೇಳಲಿ ಅಂದನು.
네 형제 다섯이 있으니 저희에게 증거하게 하여 저희도 이 고통받는 곳에 오지 않게
ನರಕದಲ್ಲಿನ ನೋವು ಎಷ್ಟು ಭಯಾನಕವಾಗಿದೆ ಎಂಬುದನ್ನು ಇದು ತೋರಿಸುತ್ತದೆ. ಅವನು ಸತ್ತ ನಂತರ ನರಕ ಅಸ್ತಿತ್ವದಲ್ಲಿದೆ ಎಂದು ಅರಿತುಕೊಂಡನು ಮತ್ತು ತನ್ನ ಕುಟುಂಬವು ನರಕಕ್ಕೆ ಬರದಂತೆ ನೋಡಿಕೊಳ್ಳುವಂತೆ ಬೇಡಿಕೊಂಡನು. ವಚನ 29. ಆದರೆ ಅಬ್ರಹಾಮನು, ಮೋಶೆಯ ಧರ್ಮಶಾಸ್ತ್ರವೂ ಪ್ರವಾದಿಗಳ ಗ್ರಂಥಗಳು ಅವರಲ್ಲಿ ಅವೆ, ಅವುಗಳನ್ನು ಕೇಳಲಿ ಅನ್ನಲು. ಅವನು, ತಂದೆಯೇ ಅಬ್ರಹಾಮನೇ, ಹಾಗಲ್ಲ, ಸತ್ತವರ ಕಡೆಯಿಂದ ಒಬ್ಬನು ಅವರ ಬಳಿಗೆ ಹೋದರೆ ಅವರು ದೇವರ ಕಡೆಗೆ ತಿರುಗಿಕೊಳ್ಳುವರು ಅಂದನು. ಅಬ್ರಹಾಮನು ಅವನಿಗೆ, ಅವರು ಮೋಶೆಯ ಮಾತನ್ನು ಪ್ರವಾದಿಗಳ ಮಾತನ್ನು ಕೇಳದಿದ್ದರೆ ಸತ್ತುಹೋಗಿದ್ದವನೊಬ್ಬನು ಜೀವಿತನಾಗಿ ಎದ್ದರೂ ಅವರು ಒಪ್ಪುವುದಿಲ್ಲ ಎಂದು ಹೇಳಿದನು. 2000 ವರ್ಷಗಳ ಹಿಂದೆ ಈ ಸಾಮ್ಯದ ಮೂಲಕ ನರಕದ ಯಾತನೆ ಎಷ್ಟು ನೋವಿನಿಂದ ಕೂಡಿದೆ ಎಂಬುದನ್ನು ಯೇಸು ವಿವರಿಸಿದರು. ಸತ್ಯವೇದವು ಈ ವಿಷಯಗಳ ಬಗ್ಗೆ ಮೃದುವಾದ ರೀತಿಯಲ್ಲಿ ಮಾತನಾಡುತ್ತದೆ ಎಂದು ನೀವು ತಿಳಿದುಕೊಳ್ಳಬೇಕು. ನಾವು ಎಂದಿಗೂ ನರಕಕ್ಕೆ ಹೋಗಬಾರದು ಎಂದು ನಮ್ಮ ಪರಲೋಕ ತಂದೆ ಮತ್ತು ಪರಲೋಕದ ತಾಯಿ ನಮಗೆ ಎಚ್ಚರಿಸುತ್ತಾರೆ. ದೇವರ ದೃಷ್ಟಿಯಲ್ಲಿ ಪಾಪಿಗಳನ್ನು ಸುಂದರವಾಗಿಸಲು ಯಾವುದು ಸಾಧ್ಯ? ಆದಾಗ್ಯೂ ದೇವರು ಈ ಭೂಮಿಗೆ ಜೀವದ ಮಾರ್ಗವನ್ನು ತೆರೆಯಲು ನಮಗೆ ಆತ್ಮರಕ್ಷಣೆಯ ಅದ್ಭುತ ಮಾರ್ಗವನ್ನು ಮತ್ತು ಪಾಪಗಳ ಕ್ಷಮೆಯನ್ನು ದಯಪಾಲಿಸಲು ಬಂದರು. ದೇವರು ಹೊಸ ಒಡಂಬಡಿಕೆಯ ಮೂಲಕ ನಮಗೆ ಪಾಪಗಳ ಕ್ಷಮೆಯನ್ನು ಕೊಟ್ಟಿದ್ದಾರೆ ಎಂಬುದು ನಿಜಕ್ಕೂ ಗಮನಾರ್ಹ ಘಟನೆಯಾಗಿದೆ. ನರಕದಲ್ಲಿರುವ ಎಲ್ಲವೂ ಶಾಶ್ವತ ನೋವಾಗಿದೆ. ನರಕದ ಯಾತನೆಯಿಂದ ಯಾರೊಬ್ಬರೂ ಒಂದು ಕ್ಷಣವೂ ಮುಕ್ತರಾಗಲು ಸಾಧ್ಯವಿಲ್ಲ ಎಂದು ನಾವು ಭಾವಿಸುವಾಗ, ನಮ್ಮ ತಂದೆ ಮತ್ತು ತಾಯಿಯ ಪ್ರಯತ್ನಗಳು ವ್ಯರ್ಥವಾಗದಂತೆ ನಾವು ದೇವರ ವಾಕ್ಯಕ್ಕೆ ನಮ್ಮನ್ನು ಅರ್ಪಿಸಿಕೊಳ್ಳಬೇಕು.
노력이 결단코 헛되지 않도록 말씀에 더욱더 창념하시고 또 모든 악한
ಕೆಟ್ಟ ಕೆಲಸಗಳನ್ನು ಮಾಡುವುದರಿಂದ ದೂರವಿರಲು ದೇವರು ನಮಗೆ ಕಲಿಸುವ ಎಲ್ಲವನ್ನೂ ಅನುಸರಿಸಲು ನಮಗೆ ನಂಬಿಕೆ ಇರಬೇಕು, ಏಕೆಂದರೆ ಆತನ ಮಾತುಗಳು ನಮಗೆ ಒಳ್ಳೆಯ ಜೀವನವನ್ನು ಹೇಗೆ ನಡೆಸಬೇಕೆಂದು ತೋರಿಸುತ್ತವೆ. ಫಲಿತಾಂಶ ಏನಾಗುತ್ತದೆಂದು ದೇವರಿಗೆ ತಿಳಿದಿಲ್ಲವೇ? ಯಾವ ಮಾರ್ಗಗಳು ದುಃಖಕರ ಫಲಿತಾಂಶಗಳಿಗೆ ಕಾರಣವಾಗುತ್ತವೆ ಎಂಬುದನ್ನು ದೇವರು ಮೊದಲೇ ನೋಡುವುದರಿಂದ ಕೆಲವು ವಿಷಯಗಳಿಂದ ದೂರವಿರಲು ಅಥವಾ ಕೆಲವು ಕೆಲಸಗಳನ್ನು ಮಾಡಲು ಆತನು ನಮಗೆ ಸೂಚಿಸುತ್ತಾರೆ. ಅವರ ಎಲ್ಲ ಬೋಧನೆಗಳು ನಿತ್ಯ ಪರಲೋಕರಾಜ್ಯದ ಅಸ್ತಿತ್ವದ ಬಗ್ಗೆ ನಮಗೆ ಹೇಳುತ್ತವೆ.
영원한 그 천국이 있다는 사실과
ಆದ್ದರಿಂದ ಆತನ ವಾಕ್ಯವನ್ನು ಹಿಂಬಾಲಿಸಲು ವಿಫಲವಾದರೆ ಶಾಶ್ವತ ನರಕಕ್ಕೆ ಕಾರಣವಾಗುತ್ತದೆ ಎಂಬುದನ್ನು ನಾವು ಎಂದಿಗೂ ಮರೆಯಬಾರದು.
결단코 잊어서는 안 되겠습니다.
ನಾವು ಜನರಿಗೆ ಪರಲೋಕ ಮತ್ತು ನರಕವಿದೆ ಎಂದು ಎಷ್ಟೇ ಬಾರಿ ಹೇಳಿದರೂ ಅವರು ಇದನ್ನು ನಂಬುವುದಿಲ್ಲ, ಏಕೆಂದರೆ ಅದು ಅದೃಶ್ಯವಾಗಿದೆ.
당장 느껴지지 않으니까.
그러나 비유 속에 나왔던 이 부자처럼 그 순간을 직접 겪게 될 때에는 그제서야 비로소 돌이키는데 그때는 이미 회개할 수 있는 모든 시간을 잃어버린 이후입니다.
ಎಷ್ಟಾದರೂ ಸಾಮ್ಯದಲ್ಲಿರುವ ಐಶ್ವರ್ಯವಂತನಂತೆ ಜನರು ಏನಾಗುತ್ತದೆ ಎಂದು ನೋಡಿದ ನಂತರ ಬದಲಾಗಲು ಬಯಸುತ್ತಾರೆ. ಆದರೆ ಅಷ್ಟರೊಳಗೆ ಪಶ್ಚಾತ್ತಾಪ ಪಡುವ ಅವಕಾಶ ಈಗಾಗಲೇ ಕಳೆದುಹೋಗಿದೆ. ನಾವು ಈ ಭೂಮಿಯ ಮೇಲೆ ಜೀವಿಸುತ್ತಿರುವಾಗ ಪಶ್ಚಾತ್ತಾಪ ಪಡುವ ಸಮಯ.
회개의 기간은 우리가 이 땅에 살았을 때 영원한 천국과 지옥의 그 판결이 내려지고 난 이후에는 100번 1000번을 회개하더라도 돌이킬 수 없습니다.
ಶಾಶ್ವತ ಪರಲೋಕ ಅಥವಾ ನರಕದ ತೀರ್ಪು ಬಂದ ನಂತರ ನಾವು 1000 ಬಾರಿ ಪಶ್ಚಾತ್ತಾಪಪಟ್ಟರೂ ಸಹ ಅದನ್ನು ಬದಲಾಯಿಸಲು ಸಾಧ್ಯವಿಲ್ಲ.
기회는 이 땅에 살았을 때뿐입니다.
ಅವಕಾಶವು ಈ ಭೂಮಿಯಲ್ಲಿ ಮಾತ್ರ ಅಸ್ತಿತ್ವದಲ್ಲಿದೆ.
그래서 오늘도 말씀에 청렴해서 말씀과 일치되는 삶을 영위해갈 수 있는 여러분과 제가 꼭 되기를 부탁을 드리겠습니다.
ಆದ್ದರಿಂದ ದೇವರ ವಾಕ್ಯಕ್ಕೆ ನಿಮ್ಮನ್ನು ಅರ್ಪಿಸಿಕೊಂಡು ವಾಕ್ಯಕ್ಕೆ ಹೊಂದಿಕೆಯಾಗುವ ಜೀವನವನ್ನು ನಡೆಸುವಂತೆ ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ. 2 ಥೆಸಲೋನಿಕದವರಿಗೆ ಅಧ್ಯಾಯ 1 ವಚನ 7 ನೋಡೋಣ.
데살로니가후서 1장 7절의 말씀 함께 봅니다.
ಯಾವಾಗ ಕೊಡುವನೆಂದರೆ ಯೇಸು ಕರ್ತನು ತನ್ನ ಶಕ್ತಿಯನ್ನು ತೋರ್ಪಡಿಸುವ ದೇವದೂತರಿಂದ ಕೂಡಿದವನಾಗಿ ಉರಿಯುವ ಬೆಂಕಿಯಲ್ಲಿ ಆಕಾಶದಿಂದ ಪ್ರತ್ಯಕ್ಷನಾಗುವ ಕಾಲದಲ್ಲಿ ಅದನ್ನು ಕೊಡುವನು.
환난 받는 너희에게는 우리와 함께 안식으로 갚으시는 것이 하나님의 공의시요 주 예수께서 저의 능력의 천사들과 함께 하늘로부터 불꽃 중에 나타나실 때에 하나님을 모르는 자들과 우리 주 예수의 복음을 복종치 않는 자들에게는 어떤 결과가 있게 된다고요?
ಆಗ ಏನು ಮಾಡುವರು? ನಮ್ಮ ಕರ್ತನಾದ ಯೇಸುವು ದೇವರನ್ನರಿಯದವರಿಗೂ ತನ್ನ ಸುವಾರ್ತೆಗೆ ಒಳಪಡದವರಿಗೂ ಪ್ರತೀಕಾರವನ್ನು ಸಲ್ಲಿಸುವನು.
예, 형벌을 주실 것이다 하고 했습니다. 하나님께서 인류 인생들에게 육체의 장막을 서게 하신 것은 이 땅에 회개할 수 있는 기회를 주신 것입니다.
ದೇವರು ಮನುಷ್ಯರಿಗೆ ಶರೀರವನ್ನು ಧರಿಸುವ ಮೂಲಕ ಈ ಭೂಮಿಯ ಮೇಲೆ ಪಶ್ಚಾತ್ತಾಪ ಪಡುವ ಅವಕಾಶವನ್ನು ಕೊಟ್ಟರು.
그 회개의 그 시간 속에 아버지 하나님이 계신지 어머니 하나님이 계신지조차도 알지도 못하고 주신 그 복음에 순종치도 못하고 회개하지 못하는 삶을 산 이와 같은 모든 자들에게는 무엇이 있게 된다고요?
ಪಶ್ಚಾತ್ತಾಪ ಪಡದೆ, ತಂದೆ ದೇವರು ಅಥವಾ ತಾಯಿ ದೇವರು ಇದ್ದಾರೆಂದು ತಿಳಿಯದೆ, ಸುವಾರ್ತೆಗೆ ವಿಧೇಯರಾಗದೆ ಜೀವನ ನಡೆಸಿದವರಿಗೆ ಏನು ಕಾದಿದೆ?
형벌이 있게 된다 했습니다.
ಅವರು ದಂಡನೆಯನ್ನು ಎದುರಿಸಬೇಕಾಗುತ್ತದೆ.
결국 그 형벌의 장소는 어딥니까?
ದಂಡನೆಯ ಸ್ಥಳ ಎಲ್ಲಿರುತ್ತದೆ?
영원한 지옥에서 세세토록 고난을 당할 수밖에 없습니다.
ಅವರು ನಿತ್ಯ ನರಕದಲ್ಲಿ ನರಳುತ್ತಾರೆ. ಅವರು ದೇವರನ್ನು ಅರಿಯದವರು ಮತ್ತು ಕ್ರಿಸ್ತನ ಸುವಾರ್ತೆಗೆ ವಿಧೇಯರಾಗದವರು.
하나님을 모르는 자도, 그리스도의 복음에 복종치 않는 자도, 하나님께서 우리 인류 인생을 복종을 시키고 굴착을 하게끔 그렇게 하시는 것이 아닙니다.
ದೇವರು ಬಲಪ್ರಯೋಗದ ಮೂಲಕ ಮನುಕುಲವನ್ನು ನಿಯಂತ್ರಿಸಲು ಪ್ರಯತ್ನಿಸುವುದಿಲ್ಲ.
그런 삶을 통해서 우리가 하늘나라에서 지었던 모든 죄와 허물들을 온전하게 깨달으면서 다시는 그 죄에 연루되지 않겠다는 이 강한 믿음을 하나님께서 갖기를 바라고 계시는 것입니다.
ಏಕೆಂದರೆ ನಾವು ಪರಲೋಕದಲ್ಲಿ ಮಾಡಿದ ಎಲ್ಲಾ ಪಾಪಗಳನ್ನು ಅರಿತುಕೊಳ್ಳಬೇಕು ಮತ್ತು ನಾವು ಮತ್ತೆಂದೂ ಆ ಪಾಪಗಳಲ್ಲಿ ಭಾಗಿಯಾಗುವುದಿಲ್ಲ ಎಂಬ ಬಲವಾದ ನಂಬಿಕೆಯನ್ನು ಹೊಂದಿರಬೇಕು ಎಂದು ದೇವರು ಬಯಸುತ್ತಾರೆ.
이 세상 사람들은 그런 어떤 눈에 보이는 이 3차원적인 세계만 전부인 것이냐 생각을 하기 때문에 그 이상의 다른 세계가 없는 것으로 알고 있습니다.
ಈ ಲೋಕದ ಜನರು ಮೂರನೇ ಆಯಾಮದ ಲೋಕವಿದೆ ಎಂದು ನಂಬುತ್ತಾರೆ, ಹಾಗಾಗಿ ಅವರಿಗೆ ಅದರಾಚೆಗಿನ ಬೇರೆ ಯಾವುದೇ ಲೋಕದ ಬಗ್ಗೆ ತಿಳಿದಿಲ್ಲ.
우리 사람이 육과 영으로 결합되어 있다고 배우지 않았습니까?
ಎಷ್ಟಾದರೂ ಮನುಷ್ಯನು ಶರೀರ ಮತ್ತು ಆತ್ಮದ ಸಂಯೋಜನೆ ಎಂದು ನಾವು ಕಲಿತಿಲ್ಲವೇ? ನಾವು ಈಗ ಜೀವಿಸುತ್ತಿರುವ ದೈಹಿಕ ಜೀವನ ಅಸ್ತಿತ್ವದಲ್ಲಿದ್ದರೆ ಆಧ್ಯಾತ್ಮಿಕ ಲೋಕವೂ ಸಹ ಅಸ್ತಿತ್ವದಲ್ಲಿರಬೇಕು.
우리가 살고 있는 이런 삶이 있다면 그 영들이 사는 그 세계가 반드시 존재합니다.
ಆ ಲೋಕದಲ್ಲಿ ಅವರು ಶಾಶ್ವತವಾಗಿ ಯಾತನೆಯನ್ನು ಅನುಭವಿಸುವರು.
그 세계 속에서 세세토록 고난당하고 고통받고 괴로워하고 이런 것을 하나님께서 아시니까 그 길을 피할 수 있는 기회를 이 땅에 인생들에게 허락해 놓으셨는데 이 땅에 내려와서도 여전히 죄를 짓고 여전히 내가 제일이다, 최고다, 자만하고 교만하고 세상의 어떤 것 즐거움이나 누릴 수 있는 그런 일들을 추구하다가 보니까 시간과 여유가 없는 것이죠.
ಇದನ್ನು ತಿಳಿದುಕೊಂಡು ದೇವರು ಮನುಕುಲಕ್ಕೆ ಅವಕಾಶವನ್ನು ಕೊಟ್ಟರು. ಆದರೂ ಈ ಭೂಮಿಗೆ ದೊಬ್ಬಲ್ಪಟ್ಟ ನಂತರವೂ ಅವರು ಪಾಪ ಮಾಡುವುದನ್ನು ಮುಂದುವರಿಸುತ್ತಾರೆ, ದುರಹಂಕಾರಿಗಳಾಗಿ ನಾನೇ ಶ್ರೇಷ್ಠ ಎಂದು ಹೇಳುತ್ತಾರೆ. ಅವರು ಲೋಕದ ಸುಖಗಳನ್ನು ಅನುಭವಿಸುತ್ತಿರುವುದರಿಂದ ಅವರಿಗೆ ಪಶ್ಚಾತ್ತಾಪಪಡಲು ಸಮಯವಿಲ್ಲ. ಈ ಕಾರಣಕ್ಕಾಗಿ ದೇವರು ಈ ಭೂಮಿಗೆ ಶರೀರವನ್ನು ಧರಿಸಿ
그래서 우리 하나님께서 친히 이 땅까지 육체 옷 입으시고 오셔서 초림 때도 그런 가르침이 계시고 재림 때도 죄사함과 천국 돌아올 수 있는 길을 가르치시고 알려주신 것입니다.
ಪರಲೋಕಕ್ಕೆ ಹಿಂದಿರುಗುವ ಮಾರ್ಗವನ್ನು ಮತ್ತು ತನ್ನ ಮೊದಲನೆಯ ಮತ್ತು ಎರಡನೆಯ ಬರುವಿಕೆಯಲ್ಲಿ ಪಾಪಗಳ ಕ್ಷಮೆಯನ್ನು ಪಡೆಯುವ ಮಾರ್ಗವನ್ನು ನಮಗೆ ಕಲಿಸಿದರು.
그 길은 사는 길 아니겠습니까?
ಅದು ಜೀವದ ಮಾರ್ಗವಲ್ಲವೇ? ಈ ಕಾರಣದಿಂದಲೇ ಮೀಕನು ಅಧ್ಯಾಯ 4 ಮತ್ತು ಯೆಶಾಯನು ಅಧ್ಯಾಯ 2ರಲ್ಲಿ ಬರೆದಿರುವಂತೆಯೇ ಆತನು ತನ್ನ ಮಾರ್ಗಗಳ ವಿಷಯವಾಗಿ ನಮಗೆ ಬೋಧನೆ ಮಾಡುವನು, ನಾವು ಆತನ ದಾರಿಗಳಲ್ಲಿ ನಡೆಯುವೆವು ಎಂದು ಹೇಳುತ್ತದೆ.
그래서 미가서 4장의 말씀이나 이사야 2장의 그 말씀을 통해서 보면 사는 길을 그에게서 배우고 그 길을 따라가자고 했습니다. 하나님께서 죄 지은 우리들을 그대로 판결하면 지옥으로 바로 가야 되는데 그래도 참으시고 한 번의 기회를 또다시 허락하신 장소가 바로 이 지구별입니다.
ದೇವರು ನಮಗೆ ತಕ್ಷಣವೇ ನ್ಯಾಯತೀರಿಸಿದರೆ ನಾವು ನರಕಕ್ಕೆ ಹೋಗಲು ಗುರಿಯಾಗುತ್ತಿದ್ದೆವು. ಎಷ್ಟಾದರೂ ಅವರು ತಾಳ್ಮೆಯನ್ನು ತೋರಿಸಿದ್ದಾರೆ. ಅವರು ನಮಗೆ ಈ ಭೂಮಿಯ ಮೇಲೆ ಇನ್ನೊಂದು ಅವಕಾಶವನ್ನು ಕೊಟ್ಟರು.
이 땅에 필요한 모든 인류 인생들은 다른 것 필요 없습니다.
ಇಡೀ ಮನುಕುಲಕ್ಕೆ ಬೇರೇನೂ ಅಗತ್ಯವಿಲ್ಲ.
오직 회개를 한 삶을 사는 것이 가장 필요하고 중요합니다.
ಪಶ್ಚಾತ್ತಾಪದ ಜೀವನವನ್ನು ನಡೆಸುವುದು ಅತ್ಯಂತ ಅವಶ್ಯಕ.
그런 삶 속에 아버지와 함께 영광을 돌릴 수 있는 저와 여러분들이 되시고요.
ಅಂತಹ ಜೀವನವನ್ನು ನಡೆಸುವ ಮೂಲಕ ನಾವು ತಂದೆ ಮತ್ತು ತಾಯಿಗೆ ಮಹಿಮೆಯನ್ನು ಸಲ್ಲಿಸೋಣ.
하늘 천국 낙원은 계시록 21장 다시는 사망이 없고 아픔이 없고 고통이 없고 슬픔이 없는 행복과 또 날마다 창조해 주시는 새로운 어떤 기쁨 속에 살아가는 그런 낙원의 세계가 있다는 것을 성경의 여러 어떤 장절을 통해서 우리에게 또 일러주고 있지 않습니까?
ಪ್ರಕಟಣೆ ಅಧ್ಯಾಯ 21ರಲ್ಲಿ ವಿವರಿಸಿದಂತೆ ಪರಲೋಕರಾಜ್ಯವು ಮರಣ, ನೋವು ಅಥವಾ ದುಃಖವಿಲ್ಲದ ಸ್ಥಳವಾಗಿದೆ. ಪ್ರತಿದಿನ ಸಂತೋಷದಿಂದ ನಾವು ಜೀವಿಸಬಹುದಾದ ದೇವರು ಸೃಷ್ಟಿಸಿದ ಪರದೈಸಿ ಇದೆ ಎಂದು ಸತ್ಯವೇದವು ನಮಗೆ ಕಲಿಸುವುದಿಲ್ಲವೇ?
그 영화로운 천국에 한 사람도 낙오되지 아니하고 다 들어갈 수 있도록 오늘도 새 언약 진리의 그 가르침을 따라서 말씀대로 살아가는 여러분들이 꼭 되시기를 부탁합니다.
ಇಂದು ಒಬ್ಬ ವ್ಯಕ್ತಿಯು ಹಿಂದೆ ಉಳಿಯದಂತೆ ಮತ್ತು ನಾವು ಒಟ್ಟಿಗೆ ಪರಲೋಕವನ್ನು ಪ್ರವೇಶಿಸುವಂತೆ ಹೊಸ ಒಡಂಬಡಿಕೆಯ ಬೋಧನೆಗಳ ಪ್ರಕಾರ ಜೀವಿಸಬೇಕೆಂದು ನಾನು ನಿಮ್ಮನ್ನು ಮನಃಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
예.
ದೇವರು ಸತ್ಯವೇದಕ್ಕೆ ಏನನ್ನು ಸೇರಿಸಬೇಡಿ, ಅದರಿಂದ ತೆಗೆದುಹಾಕಬೇಡಿ ಎಂದು ಹೇಳಿದಾಗ
성경에서 더하지도 말라, 성경에서 빼지도 말라 하는 말씀을 주실 때에는 이 성경 말씀 안에 천국 오는 어떤 길들을 하나님께서 다 넣어놓으셨다는 뜻 아니겠습니까?
ಅವರು ಸತ್ಯವೇದದಲ್ಲಿ ಪರಲೋಕಕ್ಕೆ ಹೋಗುವ ಮಾರ್ಗವನ್ನು ಸೇರಿಸಿದ್ದಾರೆಂದು ಅರ್ಥವಲ್ಲವೇ?
예. 근데 오늘날 우리 주위의 많은 교회들은 성경에 없는 내용들을 너무나도 많이 하고 있는 것을 너무나도 많이 없애버립니다.
ಎಷ್ಟಾದರೂ ಇಂದು ಅನೇಕ ಸಭೆಗಳು ಸತ್ಯವೇದದಲ್ಲಿ ಕಂಡುಬರದ ಆಚರಣೆಗಳನ್ನು ಸೇರಿಸುತ್ತಿವೆ ಮತ್ತು ಸತ್ಯವೇದದಲ್ಲಿರುವ ಅನೇಕ ವಿಷಯಗಳನ್ನು ತೆಗೆದುಹಾಕುತ್ತಿವೆ.
그 길은 천국길이 아니고 지옥길입니다.
ಅವರ ದಾರಿ ಪರಲೋಕಕ್ಕಲ್ಲ, ಆದರೆ ನರಕಕ್ಕೆ ಮುನ್ನಡೆಸುತ್ತದೆ.
가라지 비유를 보니까 누가 그랬다고 했죠?
ಹಣಜಿಯ ಸಾಮ್ಯದಲ್ಲಿ ಇದನ್ನು ಯಾರು ಮಾಡಿದರು? ಇದನ್ನು ಯಾರು ಮಾಡಿದ್ದಾರೆಂದು ಯೇಸುವಿಗೆ ತಕ್ಷಣವೇ ತಿಳಿದಿತ್ತು.
예수님께서 금방 알아보셨습니다. 주인이 금방 알아보고 말씀하시기를 사단이 이렇게 하였구나 말이에요.
ಸೈತಾನನೇ ಇದನ್ನು ಮಾಡಿದನೆಂದು ಯಜಮಾನನು ಹೇಳಿದನು.
겉보면 하나님을 믿는 것 같은데 속은 그렇지 못한, 그래서 성경에 양의 옷을 입은 이리라고 이렇게 표현되어 있지 않습니까?
ಹೊರನೋಟಕ್ಕೆ ಅವರು ದೇವರನ್ನು ನಂಬುತ್ತಾರೆ, ಆದರೆ ಆಂತರಿಕವಾಗಿ ಅವರು ನಂಬುವುದಿಲ್ಲ. ಈ ಕಾರಣದಿಂದಲೇ ಸತ್ಯವೇದವು ಅವರನ್ನು ಕುರಿ ವೇಷ ಹಾಕಿಕೊಂಡಿರುವ ತೋಳಗಳು ಎಂದು ವರ್ಣಿಸುತ್ತದೆ, ಅಲ್ಲವೇ?
우리 영혼을 노력한다라고 이렇게 표현되어 있으니까 한 영혼이라도 우리가 불쌍하게 여겨야 됩니다.
ಅವರು ನಮ್ಮ ಆತ್ಮಗಳನ್ನು ಲೂಟಿ ಮಾಡುವುದರಿಂದ ನಾವು ಪ್ರತಿಯೊಂದು ಆತ್ಮದ ಮೇಲೂ ಕರುಣೆ ತೋರಿಸಬೇಕು.
저 빨리 좀 깨우쳐야 되는데 하나라도 올바르게 구원하기 위해서는 이런 어떤 그 현실적인 내용을 올바르게 전할 수 있는 저와 여러분.
ನಾನು ಅವರನ್ನು ಬೇಗನೆ ಎಬ್ಬಿಸಬೇಕು. ಒಂದು ಆತ್ಮವನ್ನು ಸರಿಯಾಗಿ ರಕ್ಷಿಸಲು ನಾವು ಈ ವಾಸ್ತವಿಕ ಸಂದೇಶವನ್ನು ನಿಖರವಾಗಿ ತಿಳಿಸಬೇಕು.
꼭 되셔야 되겠습니다. 예수님께서도 잃어버린 자를 찾아 구원하기 위해서 하늘에서 이 땅까지 안 이렇게 오셨다고 하셨고, 우리도 동일한 의로운 뜻을 가지고 하나님 보시기에 회개했다는 아름다운 행적들을 많이 남길 수 있는 여러분들 되시기를 부탁드리겠습니다.
ಕಳೆದುಹೋದದ್ದನ್ನು ಹುಡುಕಿ ರಕ್ಷಿಸಲು ಯೇಸು ಈ ಭೂಮಿಗೆ ಬಂದರು. ಆದ್ದರಿಂದ ನಾವು ಸಹ ಅದೇ ನೀತಿವಂತ ಉದ್ದೇಶವನ್ನು ಹೊಂದಿರಬೇಕು. ದೇವರ ದೃಷ್ಟಿಯಲ್ಲಿ ನೀವು ಪಶ್ಚಾತ್ತಾಪದ ಅನೇಕ ಸುಂದರ ಕಾರ್ಯಗಳನ್ನು ಬಿಟ್ಟು ಹೋಗುತ್ತೀರಿ ಎಂದು ನಾನು ಪ್ರಾಮಾಣಿಕವಾಗಿ ನಿರೀಕ್ಷಿಸುತ್ತೇನೆ. ನೀವು ಅಧಿಕ ಅನುಗ್ರಹವನ್ನು ಸ್ವೀಕರಿಸುವಿರಿ ಎಂದು ನಿರೀಕ್ಷಿಸುತ್ತಾ ನಾನು ಈ ಇಂದಿನ ಪ್ರಸಂಗವನ್ನು ಮುಗಿಸಲು ಬಯಸುತ್ತೇನೆ.
오늘 이 말씀에 은혜 있기를 바라면서 말씀 마치도록 합니다. 감사합니다.
ಧನ್ಯವಾದಗಳು.